ಬಿಚ್ ಕಡುಬು ಹೇಳ್ಕೊಡ್ತೀನಿ ನೋಡ್ರಿ. ಇದು ಬೆಲ್ಲದ ಬೆಳೆ ತಿನ್ನೋದು. ಈ ನೀರು ಹೊದಾಡಕ್ಕೆ ಇಟ್ಟಿನಿ ರೀ. ಅದು ಕಡುಬು ಹೆಂಗೆ ಮಾಡೋದು? ಅರ್ಧ ಕಿಲೋ ಗೋಧಿ ಹಿಟ್ಟನ್ನ ಅದೀನಿ ರೀ, ಗಟ್ಟಿಯಾಗಿ ಚಪಾತಿ ಹಿಟ್ನ್ಯಾಗ. ಇದನ್ನ ಈ ಬಿಚ್ ಕಡುಬು ಮಾಡೋದು ಹೇಳ್ತೀನಿ ನೋಡ್ರಿ. ಹಿಂಗೆ ತೊಗೋಬೇಕು ಇದನ್ನ. ಇದನ್ನ ಏನು ಮಾಡೋದು, ಹಿಂಗೆ ಮಾಡಿದ್ರಿ ಎಣ್ಣೆ ಹಚ್ಕೊಂಡು ಈಗ ಇಟ್ಟಿಟ್ಟಿಟ್ಟಿಟ್ಟ ಉಳ್ಳಿ ಅರ್ದು ಈ ನೀರನ್ಯಾಗ ಕುದಿಸ್ಬೇಕು. ಇಷ್ಟ ನೋಡ್ರಿ. ಈಗ ದುಂಡಕ್ಕೆ ಮಾಡಿ ಈಗ ಇದನ್ನೇನು ಮಾಡಿದ್ರಿ, ಈಗ ಒಂದು ವಾಟೆ ತೊಗೊಂಡು ಇಂಥದ್ದು ವಾಟೆ ತೊಗೊಂಡು ಇದನ್ನ ಹಿಂಗೆ ಒತ್ತದು ಹಿಂಗೆ. ಈಗ ಈಗ ಹಿಂಗತ್ತೆ ನೋಡ್ರಿ, ಇಟ್ಟಾತು ನೋಡ್ರಿ. ಇವನ್ನೇನು ಮಾಡೋದು, ಈ ನೀರು ಕಾದವ್ರಿ ಇದ್ರ ಬಿಡೋದು. ಈಗ ಹಿಂಗೆ ಹೊಟ್ಟೆ ತೊಗೊಂಡು ಹಿಂಗೆ ಒತ್ತದು ನೋಡ್ರಿ, ಹಿಂಗೆ ಹೊಟ್ಟೆಲಿ. ಈಗ ಒಂದು ಸ್ವಲ್ಪ ದಂಡಿ ದಪ್ಪ ಹಸಿ ಇಷ್ಟು ಕೈಲೇ ಮಾಡೋದು. ಇಷ್ಟ ನೋಡ್ರಿ ಬಿಚ್ಚ ಕಡ್ಬಿಂದಾಗ. ಹಿಂಗೆ ತೊಗೊಳೋದು, ಹಿಂಗೆ ಒತ್ತದು ಹಿಂಗೆ. ಈಗ ಆಮೇಲೆ ದಂಡಿ ಒಂದು ಸ್ವಲ್ಪ ಹಿಂಗೆ ಮಾಡಿದ್ರಿ ಅವ್ನು ಕೈಲಿ. ಇದಕ್ಕೆ ಬಿಚ್ಚ ಕಡ್ಬು ಅಂತಾರೆ. ಈಗ ಹಿಂಗೆ ಒತ್ತದು. ಈಗ ಇದನ್ನ ತೊಗೊಳೋದು, ಇಟ್ಟು ಕೈಲೇ ಇಟ್ಟು ಮಾಡೋದು, ನೀರನ್ನೇ ಹಾಕೋದು. ಈಗ ಇಟ್ಟ ನೋಡ್ರಿ ಬಿಚ್ಚ ಕಡೆ ಬಂದು ಕೆಲಸ. ಹಿಂಗೆ ಒತ್ತೋದು, ಹಿಂಗೆ ಹೊಟ್ಟೆಲಿ ಒತ್ತಿ ಆಮೇಲೆ ಕೈಲೇ ತೊಗೊಂಡು ಇಟ್ಟು ಮಾಡೋದು. ಈಗ ಇಟ್ಟು ಮಾಡಿ ನೀರು ಒದಾಡಕ್ಕಿಟ್ಟಿವಲ್ಲ, ಇದ್ರಾಗ ಕುದ್ಸೋದು ನೋಡ್ರಿ ನೀರನ್ನ. ಇವನು ಹಿಂಗೂ ಕೈಲೇನು ಮಾಡ್ತಾರೆ, ಹಿಂಗೆ ಉಂಡೆ ಮಾಡಿ ಹಿಂಗೆ ಕೈಲೇ ಹಿಂಗೆ ಮಾಡ್ತಾರೆ ನೋಡ್ರಿ. ಹಂಗೂ ಹೊಟ್ಟೆಲೆ ಒತ್ತಿನೂ ಮಾಡ್ತಾರೆ, ಹಿಂಗೂ ಮಾಡೋದು ನೋಡ್ರಿ. ಕೈಲೇ ಹಿಂಗೆ ಕೈಲೇ ದೊಡ್ಡದು ಮಾಡಿ ನೀರನ್ನೇ ಕುದಿಸಿ ಬಿಡೋದು. ಇದಕ್ಕೆ ಬಿಚ್ಚ ಕಡುಬು ಅಂತಾರೆ. ಈಗ ಹಿಂಗತ್ತೆ ಹಿಂಗೆ ಮಾಡೋದು. ಈಗ ಹಿಂಗೆ ಕೈಲೇ ಮಾಡಿ ಈ ನೀರನ್ನೇ ಬಿಟ್ಬಿಡು. ನೀರನ್ನೇ ಕುದಿಸ್ಬೇಕ್ರಿ ಇವ್ನ ಹಿಂಗತೆ. ಈಗ ಇನ್ನು ಹೊಳ್ಳಿ ಬೆಲ್ಲದ ಬೇಳೆ ಮಾಡಿ ಅದ್ರಾಗ ಉಣ್ಬೇಕು. ಈ ಬೆಲ್ಲದ ಬೇಳೆ ಮಾಡೋದು ಈ ಸದ್ಯ ಹೇಳ್ತೀನಿ ರೀ. ಈಗ ನೋಡ್ರಿ, ಇಷ್ಟ ನೋಡ್ರಿ. ಈಗ ಕುದೀತು ನೋಡ್ರಿ, ತೆಗಿತೀನಿ. ಹಿಂಗೆ ಹಿಡ್ದು ಹಿಂಗೆ ಹಿಂಗೆ ತೆಗೆದು ಹಾಕ್ಬೇಕು ನೋಡ್ರಿ. ಇವನ್ನ ತೆಗೆದು ತೆಗೆದು ರೊಟ್ಟಿ ಕಿರ್ಸ್ಯಾಗ ಹಾಕ್ಬೇಕು. ತೆಗೆದು ತೆಗೆದು ಇದ್ರಾಗ ಹಾಕ್ಬೇಕು ನೋಡ್ರಿ. ಆಮೇಲೆ ತೂತಿದ್ದ ಕೆರ್ಸ್ಯಾಗ ಹಾಕ್ಬೇಕು ರೀ ಅವ್ನು. ಈಗ ನೋಡ್ರಿ, ಕುಚ್ಕಡುಬು ಇದು ಬಿಚ್. ಈಗ ಬೆಲ್ಲದ ಬೇಳೆ ಮಾಡೋದು ಹೇಳ್ತೀನಿ ನೋಡ್ರಿ. ಈಗ ಏನು ಮಾಡೋದಂದ್ರೆ, ಈಗ ಅರ್ಧ ಕಿಲೋ ಕಡ್ಲೆ ಬೇಳೆನ 5 ಸಿಟ್ಟಿ ಹೊಡಿಸಿ ಕುದಿಸಿಟ್ಕೊಂಡು ನೋಡ್ರಿ ಹಣ್ಣಾಗ. ಇದಕ್ಕೆ ಅರ್ಧ ಕಿಲೋ ಬೆಲ್ಲ ಹಾಕ್ಬೇಕು ರೀ. ಈಗ ಈಗ ನೋಡ್ರಿ, ಗ್ಯಾಸ್ ಚಾಲೂ ಮಾಡಿ, ಈಗ ಗ್ಯಾಸ್ ಚಾಲೂ ಮಾಡಿ, ಈಗ ಅರ್ಧ ಕಿಲೋ ಬೆಲ್ಲ ಐತಿ, ಇದ್ರಾಗ 1 ಸ್ಪೂನು ಏಲಕ್ಕಿ ಪುಡಿ ಐತಿ ನೋಡ್ರಿ, ಇದ್ರಾಗ ಹಾಕ್ಬೇಕು ರೀ. ಆಮೇಲೆ ಈ ಬೆಲ್ಲದ ಬೇಳೆ ನೀರು ಇರ್ತಾವಲ್ಲ, ಅದನ್ನ ಸ್ವಲ್ಪ ಇದ್ರಾಗ ಹಾಕ್ಬೇಕು. ಈಗ ಬೆಲ್ಲದ ಬೇಳೆ ಕಡ್ಲೆ ಬೇಳೆ ಕುದಿಸಿರ್ತೀವಲ್ಲ ರೀ, ಅದರ ನೀರು ಸ್ವಲ್ಪ ಹಾಕ್ಬೇಕ್ರಿ ಇದಕ್ಕೆ. ಇದು ಕಡ್ಲಿದ ಬೆಲ್ಲದ ಬೇಳೆ ಮಾಡಕ್ಕೆ ನೋಡ್ರಿ. ಆಗ ಕುಚ್ಕಡ್ಬಕ್ಕೆ ಬಿಚ್ಗಡ್ಬು ಮಾಡಿನಲ್ಲ, ಅದ್ರಾಗ ಉಣ್ಣಾಕ. ಇದನ್ನು ಈಗ ಅರ್ಧ ಕಿಲೋ ಕಡ್ಲೆ ಬೇಳೆ ತೊಗೊಂಡು 5 ಸಿಟ್ಟಿ ಹೊಡ್ಸ್ಕೊಂಡಿನ್ರಿ, ಹಣ್ಣ ಕುದ್ದೈತಿ. ಅರ್ಧ ಕಿಲೋ ಬೆಲ್ಲ ತೊಗೊಂಡಿನಿ. ಈಗ ಈ ಕಡ್ಲೆ ಬೇಳೆ ಹಾಕ್ಬಿಡು ನೋಡ್ರಿ. ಈಗ ಮುಗೀತು ನೋಡ್ರಿ, ಕುದೀತು ನೋಡ್ರಿ. ಇದನ್ನು ಈಗ ಕುದೀತ್ರಿ ಈಗ ಬೆಲ್ಲದ ಬೇಳೆ ಇದ್ರಾಗ ಉಂಡು ಬಿಡೋದು ನೋಡ್ರಿ ಮತ್ತೆ. ಈಗ ಇದ್ರಾಗ ತುಪ್ಪ ಹಾಕೊಂಡು ಮುಗೀತು ನೋಡ್ರಿ.